ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈಗಷ್ಟೇ ಯುಗಾದಿ ಹಬ್ಬ ಮತ್ತು ರಾಮನವಮಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಒಂದೊಂದು ವಾರನೂ ಕೂಡ ಒಂದೊಂದು ಹಬ್ಬಗಳ ಸಡಗರ ಇದೆ. ಇವಾಗ ಯುಗಾದಿ ಹಬ್ಬ ಆಯಿತು, ರಾಮನವಮಿ ಆಯಿತು, ಇನ್ನು ಇದೇ ಶನಿವಾರ ಹನುಮ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಹನುಮ ಜಯಂತಿ ಯಾವಾಗ, ಸರಿಯಾದ ದಿನಾಂಕ ಮತ್ತು ಪೂಜಾ ವಿಧಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹನುಮ ಜಯಂತಿಯು ಭಗವಾನ್ ಹನುಮಂತನ ಜನ್ಮದಿನವಾಗಿದ್ದು ಚೈತ್ರ ಮಾಸದ ಹುಣ್ಣಿಮೆಯಂದು ಆಚರಣೆ ಮಾಡ್ತಾ ಇದ್ದೀವಿ. ಏಪ್ರಿಲ್ ಹನ್ನೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಹುಣ್ಣಿಮೆ ಕೂಡ ಇದೆ, ಹಾಗೆ ಹನುಮ ಜಯಂತಿ ಕೂಡ ಬಂದಿದೆ. ಆ ದಿನ ಶನಿವಾರ ಬೇರೆ ಮತ್ತು ಹುಣ್ಣಿಮೆ ಕೂಡ, ಹಾಗೆ ಹನುಮ ಜಯಂತಿ ಕೂಡ, ಈ ಮೂರು ಕೂಡ ಒಂದೇ ದಿನ ಇರೋದ್ರಿಂದ ತುಂಬಾ ಒಳ್ಳೆ ದಿನ ಈ ವರ್ಷ ನಮಗೆ ಸಿಕ್ಕಿದೆ. ಶನಿವಾರ ಆಂಜನೇಯನಿಗೆ ಪ್ರಿಯವಾದ ವಾರ. ಅದೇ ದಿನ ಹುಣ್ಣಿಮೆ, ಅದೇ ದಿನ ಹನುಮ ಜಯಂತಿ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಚೈತ್ರ ಮಾಸದ ಹುಣ್ಣಿಮೆಯಂದು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಹನುಮಂತನ ಪೂಜೆಯಿಂದ ಎಲ್ಲ ತೊಂದರೆಗಳು ದೂರ ಆಗುತ್ತೆ ಅಂತ ನಂಬಿಕೆ ಇದೆ. ಪೂಜಾ ವಿಧಿಯಲ್ಲಿ ಹನುಮಂತನ ಜೊತೆಗೆ ರಾಮ ಮತ್ತು ಸೀತಾ ಮಾತೆಯನ್ನು ಪೂಜಿಸಬೇಕು. ಹನುಮಾನ್ ಚಾಲೀಸ್ ಓದಲೇಬೇಕು. ಹನುಮಂತನಿಗೆ ಆರತಿ ಮಾಡೋದು ತುಂಬಾ ಮುಖ್ಯ ಅಂಗವಾಗಿದೆ. ಶ್ರೀರಾಮನ ಕಟ್ಟ ಭಕ್ತನಾದ ಭಗವಾನ್ ಆಂಜನೇಯ ಸ್ವಾಮಿಯ ಜನ್ಮದಿನವನ್ನು ಆಚರಿಸುವ ಹಬ್ಬ ಆಗಿದೆ. ದೇಶಾದ್ಯಂತ ಹನುಮ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ನಮ್ಮ ಬಜರಂಗ ಬಲಿ ಹನುಮನನ್ನು ಪೂಜಿಸೋದ್ರಿಂದ ವ್ಯಕ್ತಿಯ ಎಲ್ಲ ತೊಂದರೆಗಳು ದೂರ ಆಗುತ್ತೆ, ಅಲ್ಲದೆ ವ್ಯಕ್ತಿಯ ಎಲ್ಲ ಆಸೆಗಳು ಕೂಡ ಈಡೇರುತ್ತೆ ಅಂತ ನಂಬಿಕೆ ಇದೆ. ಇವಾಗ ಹನುಮ ಜಯಂತಿ ಯಾವಾಗ ಅಂತ ತಿಳ್ಕೊಳ್ಳೋಣ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಹನುಮ ಜಯಂತಿ ಅಂದರೆ ಚೈತ್ರ ಮಾಸದ ಹುಣ್ಣಿಮೆ ಏಪ್ರಿಲ್ ಹನ್ನೆರಡನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಅಲ್ಲದೆ ದಿನಾಂಕ ಅಂದರೆ ಏಪ್ರಿಲ್ ಹದಿಮೂರನೇ ತಾರೀಕು ಬೆಳಗ್ಗೆ ಐದು ಗಂಟೆ ಐವತ್ತೊಂದು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಉದಯ ತಿಥಿಯ ಪ್ರಕಾರ ಏಪ್ರಿಲ್ ಹನ್ನೆರಡನೇ ತಾರೀಕು ಹನುಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇನ್ನು ಹನುಮ ಜಯಂತಿ ಪೂಜಾ ವಿಧಿ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. ಹನುಮ ಜಯಂತಿಯಂದು ಹನುಮಂತನ ಜೊತೆಗೆ ರಾಮ ಮತ್ತು ಸೀತಾಮಾತೆಯನ್ನು ಪೂಜಿಸಬೇಕು. ಈ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಕೆಂಪು ಬಟ್ಟೆ ಧರಿಸ್ಬೇಕು ಆ ದಿನ. ಇದಾದ ನಂತರ ಹನುಮಂತನಿಗೆ ಕೆಂಪು ಹೂಗಳು, ತುಳಸಿ ಎಲೆಗಳು ಮತ್ತು ಬೂಂದಿ ಲಡ್ಡುವನ್ನು ಪ್ರಸಾದವಾಗಿ ಅರ್ಪಿಸಬೇಕು. ಅದರ ನಂತರ ಮಂತ್ರವನ್ನು ಹೇಳಬೇಕು. ನಂತರ ಹನುಮಾನ್ ಚಾಲೀಸ್ ಓದಲೇಬೇಕು. ಕೊನೆಯಲ್ಲಿ ಆರತಿ ಮಾಡಿ ಎಲ್ಲರಿಗೂ ಪ್ರಸಾದ ಕೊಡಬೇಕು. ಹಿಂದೂ ಧರ್ಮದಲ್ಲಿ ಹನುಮಂತನನ್ನು ಎಂಟು ಅಮರರಲ್ಲಿ ಒಬ್ಬನೆಂದು ಹೇಳಲಾಗುತ್ತೆ. ಅವನು ಇನ್ನೂ ಭೂಮಿಯ ಮೇಲೆ ಇದ್ದಾನೆ ಎಂದು ಹೇಳಲಾಗುತ್ತೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಹನುಮ ಜಯಂತಿಯ ದಿನದಂದು ಶುದ್ಧ ಮನಸ್ಸಿನಿಂದ ಪೂಜೆ ಮಾಡೋದ್ರಿಂದ ಹನುಮಂತನ ಆಶೀರ್ವಾದವನ್ನು ಪಡಿಬೋದು. ಹನುಮಾನ್ ಜಯಂತಿಯು ಭಕ್ತಿ, ಶಕ್ತಿ ಮತ್ತು ಧೈರ್ಯದ ಪ್ರತಿರೂಪವಾದ ಭಗವಾನ್ ಹನುಮನ ಜನ್ಮವನ್ನು ಆಚರಿಸುವ ಮಹತ್ವವಾದ ಹಿಂದೂ ಹಬ್ಬ.
ಇದೇ ಶನಿವಾರ ಹನುಮಾನ್ ಜಯಂತಿ ದಿನ ಬೆಳಗಿನ ಸ್ನಾನದೊಂದಿಗೆ ದಿನವನ್ನು ಪ್ರಾರಂಭಿಸಿ ಮತ್ತು ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಬೇಕು. ಅಂದರೆ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಬೇಕು. ಇದು ದೈಹಿಕ ಮತ್ತು ಆಧ್ಯಾತ್ಮಿಕ ಶುದ್ಧತೆಯನ್ನು ಸಂಕೇತಿಸುತ್ತೆ. ಈ ದಿನ ಹನುಮಂತನ ಆಶೀರ್ವಾದ ಪಡೆಯಲು ಹನುಮಾನ್ ಚಾಲೀಸ್ ಓದಲೇಬೇಕು. ಇದನ್ನು ಹನ್ನೊಂದು ಸಲ ಅಥವಾ ನೂರ ಎಂಟು ಸಲ ಓದೋದ್ರಿಂದ ತುಂಬಾ ಶುಭ ಆಗುತ್ತೆ ನಮಗೆ. ಈ ದಿನ ಎಷ್ಟೋ ಜನ ಭಕ್ತರು ಉಪವಾಸವನ್ನು ಆಚರಿಸ್ತಾರೆ. ಧಾನ್ಯಗಳನ್ನು ತ್ಯಜಿಸಿ ಹಣ್ಣು, ಹಾಲು ಮತ್ತು ಬೀಜಗಳನ್ನು ಸೇವಿಸ್ತಾರೆ. ರಾಮಾಯಣದ ಸುಂದರ ಕಾಂಡದ ಭಾಗವನ್ನು ಓದೋದ್ರಿಂದ ಅಪಾರ ಆಧ್ಯಾತ್ಮಿಕ ಪ್ರಯೋಜನಗಳು ಮತ್ತು ಆಶೀರ್ವಾದಗಳು ದೊರೆಯುತ್ತೆ. ನಲ್ಲಿ ಆ ದಿನ ನೀವು ಹನುಮಾನ್ ಚಾಲೀಸ್ ಓದಬೇಕು ಮತ್ತು ಸುಂದರ ಕಾಂಡವನ್ನು ಓದಬೇಕು. ಇದ್ರ ಜೊತೆಗೆ ಆಂಜನೇಯ ಸ್ವಾಮಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ, ಆಮೇಲೆ ತಾರಕ ಮಂತ್ರವನ್ನು ಹೇಳ್ಕೊಳ್ಳಿ. ಇಲ್ಲ ಇದ್ಯಾವುದೂ ಆಗಲ್ಲ ಅಂದರೆ ವಿಷ್ಣು ಸಹಸ್ರನಾಮದಲ್ಲಿ ಬರುವ ಈ ಒಂದು ಸಾಲುಗಳನ್ನು ಹೇಳ್ಕೋಬೋದು. ಆ ಸಾಲುಗಳು ಯಾವುದು ಅಂದರೆ ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಒಂದು ಸಾಲುಗಳನ್ನು ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದು ಆ ದಿನ. ಅಕಸ್ಮಾತ್ ಇದ್ಯಾವುದು ಆಗಲ್ಲ ಅಂದರೆ ಜೈ ಬಜರಂಗ ಬಲಿ ಅಂತ ಆದರೂ ಹೇಳ್ಕೊಳ್ಳಿ ನೂರ ಎಂಟು ಸಲ, ಅಥವಾ ಓಂ ಶ್ರೀ ಆಂಜನೇಯ ಸ್ವಾಮಿಯೇ ನಮಃ ಅಂತ ಆದರೂ ನೂರ ಎಂಟು ಸಲ ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದು. ಹನುಮಾನ್ ವಿಗ್ರಹಗಳ ಮುಂದೆ ಮತ್ತು ಫೋಟೋಗಳ ಮುಂದೆ ಎಣ್ಣೆ ದೀಪಗಳು ಮತ್ತು ಧೂಪದ್ರವ್ಯದ ಕಡ್ಡಿಗಳನ್ನು ಬೆಳಗಿಸ್ಬೇಕು. ಈ ದಿನ ದಾನ ಮತ್ತು ಸೇವೆಗಳನ್ನು ಮಾಡಬೇಕು. ಮಾನವೀಯತೆಯ ಸೇವೆಯು ಭಗವಾನ್ ಹನುಮಂತನ ಮೌಲ್ಯಗಳಿಗೆ ಹೊಂದಿಕೆಯಾಗುವುದರಿಂದ ಅಗತ್ಯವಿರುವವರಿಗೆ ಆಹಾರ, ಬಟ್ಟೆ ಅಥವಾ ಹಣವನ್ನು ದಾನ ಮಾಡಬೇಕು. ಇನ್ನು ನೀವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗಿಲ್ಲ ಅಂದರೂ ಕೂಡ ನೀವು ಮನೆಯಲ್ಲಿ ಹನುಮಾನ್ ಜಯಂತಿ ಪೂಜೆನ ಮಾಡ್ಕೋಬೋದು. ಆದರೆ ಈ ವರ್ಷ ಹನುಮಾನ್ ಜಯಂತಿ ಬಂದಿರೋದು ತುಂಬಾ ಒಳ್ಳೆಯ ದಿನ ಬಂದಿದೆ, ಶನಿವಾರ. ಅವತ್ತಿನ ದಿನವೇ ಹುಣ್ಣಿಮೆ, ಅವತ್ತಿನ ದಿನವೇ ಹನುಮಾನ್ ಜಯಂತಿ ಬಂದಿದೆ. ಆದಷ್ಟು ಪ್ರಯತ್ನ ಪಡಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋದಕ್ಕೆ. ನೀವು ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಪೂಜೆ ಮಾಡುವ ಜಾಗವನ್ನು ಕ್ಲೀನ್ ಮಾಡ್ಕೊಳ್ಳಿ. ಒಂದು ಜಾಗವನ್ನು ಹೂಗಳಿಂದ ಸ್ವಚ್ಛಗೊಳಿಸ್ಬಿಟ್ಟು ಅಲಂಕರಿಸಬೇಕು ಮತ್ತು ಹನುಮಂತನ ಚಿತ್ರ ಅಥವಾ ವಿಗ್ರಹವನ್ನು ಸ್ಥಾಪಿಸಬೇಕು. ಇನ್ನು ಈ ದಿನ ಹನುಮಂತನಿಗೆ ಗಂಧ ಮತ್ತು ಕೇಸರಿಯಿಂದ ಬೊಟ್ಟನ್ನು ಇಡೋದನ್ನು ಮಾತ್ರ ಮರಿಬೇಡಿ, ತಪ್ಪದೇ ಇದನ್ನು ಮಾಡಿ. ಇನ್ನು ಈ ದಿನ ಆಂಜನೇಯ ಸ್ವಾಮಿಗೆ ತುಳಸಿ ಹಾರ, ವೀಳ್ಯದೆಲೆ ಹಾರ ಅಥವಾ ವಡೆ ಹಾರ, ಈ ಮೂರು ಹಾರದಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿದ್ರೂ ಕೂಡ ನೀವೇನು ಅನ್ಕೊತೀರೋ ಆ ಸಂಕಲ್ಪ ಖಂಡಿತವಾಗ್ಲೂ ನೆರವೇರುತ್ತೆ. ನೀವು ಇದನ್ನು ಮನೇಲಾದರೂ ಮಾಡ್ಬೋದು ಅಥವಾ ದೇವಸ್ಥಾನಕ್ಕಾದರೂ ಕೊಡ್ಬೋದು, ತುಂಬಾ ಒಳ್ಳೆಯದು. ಏಕೆಂದರೆ ಶನಿವಾರ ಇರೋದ್ರಿಂದ ಮತ್ತು ಹುಣ್ಣಿಮೆ ಕೂಡ ಇದೆ, ಆಂಜನೇಯ ಸ್ವಾಮಿಯ ದಿನ ಕೂಡ ಇದೆ, ಅದರ ದಿನವೇ ಹನುಮಾನ್ ಜಯಂತಿ ಕೂಡ ಇದೆ. ಅದಕ್ಕೋಸ್ಕರ ತುಂಬಾ ಒಳ್ಳೆಯ ದಿನ ಇದು. ಈ ಥರ ಕೊಡೋದ್ರಿಂದ ನೀವೇನು ಅನ್ಕೊತೀರೋ ಆ ಸಂಕಲ್ಪ ನೆರವೇರುತ್ತೆ.
ನೈವೇದ್ಯಕ್ಕೆ ಹಣ್ಣು, ಸಿಹಿ ತಿಂಡಿ ಮತ್ತು ಒಂದು ಬಟ್ಟಲು ನೀರನ್ನು ನೈವೇದ್ಯವಾಗಿ ಇರಿಸಬೇಕು. ಇದ್ರ ಜೊತೆಗೆ ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಕೂಡ ಇಡಬೇಕು. ಎರಡು ತುಪ್ಪದ ದೀಪಗಳನ್ನು ಹಚ್ಕೋಬೇಕು. ಧೂಪ ದ್ರವ್ಯಗಳನ್ನು ಬೆಳಗಿಸ್ಬೇಕು. ಹನುಮಾನ್ ಚಾಲೀಸ್ ಮತ್ತು ಹನುಮಂತನಿಗೆ ಸಮರ್ಪಿತವಾದ ಮಂತ್ರಗಳನ್ನು ಹೇಳಬೇಕು. ಮೊದಲು ಗಣಪತಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಆಮೇಲೆ ಹನುಮಂತನ ಅಷ್ಟೋತ್ತರ ಹೇಳ್ಕೊಳ್ಳಿ. ಹಾಗೆ ಹನುಮಾನ್ ಚಾಲೀಸ್ ಮತ್ತು ಸುಂದರಕಾಂಡ, ನಿಮಗೆ ಸಮಯ ಇದ್ದರೆ ಸುಂದರಕಾಂಡವನ್ನು ಹೇಳ್ಕೊಳ್ಳಿ. ಆಮೇಲೆ ದೇವರಿಗೆ ನೈವೇದ್ಯವನ್ನು ತೋರಿಸ್ಬಿಟ್ಟು ತುಪ್ಪದ ಆರತಿನ ಮಾಡ್ಕೊಳ್ಳಿ. ಇದಾದ ನಂತರ ಕರ್ಪೂರದ ಆರತಿನೂ ಮಾಡ್ಕೊಳ್ಳಿ. ಇದಾದ ನಂತರ ಸಂಕಲ್ಪ ಮಾಡಿರುವಂಥ ತೆಂಗಿನಕಾಯಿನ ಅದನ್ನು ಒಡೆದ್ಬಿಟ್ಟು ದೇವ್ರ ಮುಂದೆ ಇಡಬೇಕು. ಯಾವಾಗಲೂ ಅಷ್ಟೇ ನಾವು ದೀಪ ಹಚ್ಚಿದ ನಂತರ ಗಣಪತಿ ಪ್ರಾರ್ಥನೆ ಮಾಡಿಕೊಂಡು ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡ್ಬಿಟ್ಟು ಸಂಕಲ್ಪ ಮಾಡ್ಕೊತೀವಿ. ಅದೇ ಥರನೇ ನಾವು ತೆಂಗಿನಕಾಯಿನ ಏನಿಡ್ತೀವಿ ನೈವೇದ್ಯಕ್ಕೆ ಅಂತ, ಆ ತೆಂಗಿನಕಾಯಿನೂ ಕೂಡ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಟು ದೇವರ ಬಲಭಾಗದಲ್ಲಿ ಇಡಬೇಕು. ಪೂಜೆ ಎಲ್ಲ ಆದ ನಂತರ ಈ ಸಂಕಲ್ಪದ ತೆಂಗಿನಕಾಯಿ ಏನಿರುತ್ತೆ ಅದನ್ನು ಒಡೆದ್ಬಿಟ್ಟು ದೇವ್ರ ಮುಂದೆ ಇಡಬೇಕು. ಇದಾದ ನಂತರ ನೀವು ನಿಂತಿರುವ ಜಾಗದಲ್ಲಿ ಒಂದು ಮೂರು ಪ್ರದಕ್ಷಿಣೆನ ಹಾಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಪೂಜೆ ಆಗೋವರೆಗೂ ಮೌನವಾಗಿದ್ದು ಆಂಜನೇಯ ಸ್ವಾಮಿನ ಮನಸ್ಸಿನಲ್ಲಿ ಧ್ಯಾನ ಮಾಡ್ತಾ ಪೂಜೆಯನ್ನು ಮಾಡ್ಕೋಬೇಕು. ನಂತರ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಳ್ಳಿ. ಹೋಗುವಾಗಲೂ ಕೂಡ ಅಷ್ಟೇ ನಿಮ್ಮ ಕೈಯಲ್ಲಿ ಆಗಿದ್ದು ತುಳಸಿ ಹಾರನೋ ಇಲ್ಲ ವಿಳೆದೆಲೆ ಹಾರನೋ ಇಲ್ಲ ವಡೆ ಹಾರನೋ, ಈ ಮೂರಲ್ಲಿ ಯಾವುದಾಗುತ್ತೋ ನಿಮಗೆ ಶಕ್ತಿಗೆ ಅನುಸಾರ ಅದನ್ನು ಹಾಕ್ಸೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ನೀವು ವಡೆ ಹಾರನ ಸೇವೆಗೆ ಕೊಡ್ತೀರಾ ಅಂದರೆ ನೀವು ಮನೆಯಲ್ಲೇ ಮಡಿಯಿಂದ ಮಾಡಿಬಿಟ್ಟು ಕೂಡ ತೊಗೊಂಡೋಗ್ಬೋದು. ನೂರ ಎಂಟು ವಡೆನ ಮಾಡಿಬಿಟ್ಟು ಹಾರ ಮಾಡಿಬಿಟ್ಟು ತೊಗೊಂಡೋಗಿ ಕೊಡ್ಬೋದು. ಅಥವಾ ದೇವಸ್ಥಾನದಲ್ಲೇ ಬರೆಸ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಬರೆಸ್ಬಿಟ್ಟು ಚೀಟಿ ಬರೆಸ್ಬಿಟ್ಟು ಬಂದರೆ ಅವರು ಕೂಡ ಮಾಡಿಬಿಟ್ಟು ದೇವರಿಗೆ ಹಾಕಿರ್ತಾರೆ. ಮಾರನೇ ದಿನ ಪೂಜೆ ಎಲ್ಲ ಆದ ನಂತರ ಅದನ್ನು ನಿಮಗೆ ಪ್ರಸಾದದ ರೂಪದಲ್ಲಿ ಕೊಡ್ತಾರೆ. ನೀವು ಮನೆಯಲ್ಲೇ ಮಾಡಿಬಿಟ್ಟು ತೊಗೊಂಡೋಗಿ ಕೊಟ್ಟರು ಕೂಡ ಅವರು ಪೂಜೆ ಮಾಡಿಬಿಟ್ಟು ಪೂಜೆ ಆದ ನಂತರ ನಿಮಗೆ ಅದನ್ನು ಪ್ರಸಾದವಾಗಿ ಕೊಡ್ತಾರೆ. ಇಲ್ಲ ನೀವು ದೇವಸ್ಥಾನದಲ್ಲೇ ಕೊಟ್ಟು ಅಲ್ಲೇ ಮಾಡಿಸ್ತೀರಾ ಅಂತಂದರೆ ಅದನ್ನು ಕೂಡ ಪೂಜೆ ಆದ ನಂತರ ನಿಮಗೆ ಪ್ರಸಾದದ ರೂಪದಲ್ಲಿ ಕೊಡ್ತಾರೆ. ಈ ದಿನ ತಪ್ಪದೆ ನೀವು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಏನಾದ್ರು ಕೋತಿಗಳು ಏನಾದ್ರು ನೀವು ನೋಡಿದ್ರೆ ಕೋತಿಗಳಿಗೆ ಬಾಳೆಹಣ್ಣು, ಬೆಲ್ಲನ ಕೊಡೋದನ್ನು ಮಾತ್ರ ಮರಿಬೇಡಿ. ಇದಿಷ್ಟು ಕೂಡ ಹನುಮಾನ್ ಜಯಂತಿ ದಿನ ಮನೆಯಲ್ಲಿ ಸರಳವಾಗಿ ಪೂಜೆ ಮಾಡುವಂಥ ವಿಧಾನ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹನುಮಾನ್ ಜಯಂತಿ ಹಬ್ಬವನ್ನು ಯಾವ ಥರ ಆಚರಣೆ ಮಾಡಬೇಕು ಮತ್ತು ಮನೆಯಲ್ಲಿ ಯಾವ ರೀತಿ ಪೂಜೆಗಳನ್ನು ಮಾಡ್ಕೋಬೇಕು ಅಂತ ಸಂಕ್ಷಿಪ್ತವಾಗಿ ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಜೈ ಬಜರಂಗಬಲಿ.